ಸಾಲವೇ ಇಲ್ಲದೆ ಸಾಧ್ಯವೇ ಜೀವನ? ಜೀವನದ ಬಂಡಿ ಸಾಗಲು ಸಾಲವೇ ಇಂಧನ. ಈ ಮಾತು 100ಕ್ಕೆ 100ರಷ್ಟು ನಿಜವಾಗತ್ತೆ. ಜಗತ್ತಿನಲ್ಲಿ ಸಾಲವನ್ನು ಮಾಡದೆ ಏನೂ ಕೂಡ ಮಾಡಲು ಸಾಧ್ಯವಿಲ್ಲ. ಈ ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಕಟ್ಟಿ, ದೊಡ್ಡ ದೊಡ್ಡ ಉದ್ಯಮವನ್ನು ಆರಂಭಿಸಿ ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡುತ್ತಿರುವವರೆಲ್ಲರೂ ಕೂಡ ಮೊದಲು ಸಾಲ ಮಾಡಿದವರೇ. ಆದರೆ ಸಾಲ ಹೇಗಿರಬೇಕು ಅಂದರೆ, ನಮ್ಮ ಆದಾಯದ ಮೂಲವೆಷ್ಟು, ನಮ್ಮ ಆದಾಯವೆಷ್ಟು, ಮತ್ತು ನಮ್ಮ ವೆಚ್ಚವೆಷ್ಟು, ಮತ್ತು ಸಾಲ ಮಾಡಿದರೆ ಕಟ್ಟುವ ಸಾಮರ್ಥ್ಯ ನಮಗಿದೆಯಾ ಎನ್ನುವಂಥ ಎಲ್ಲ ಲೆಕ್ಕಾಚಾರದ ಆಯವ್ಯಯವನ್ನು ಲೆಕ್ಕ ಹಾಕಿ ಸಾಲವನ್ನು ಮಾಡಬೇಕಾಗುತ್ತೆ. ಆಗ ಮಾತ್ರ ಆ ಸಾಲ ನಮಗೆ ವರವಾಗಲು ಸಾಧ್ಯ. ಇಲ್ಲದಿದ್ದರೆ ಅದೇ ಸಾಲವೇ ನಮಗೆ ಮುಳುವಾಗಬಹುದು, ಆ ಸಾಲವೇ ಶೂಲವಾಗಿ ನಮ್ಮನ್ನು ಬಲಿ ತೆಗೆದುಕೊಡಬಹುದು. ಹಾಗಾಗಿ ಸಾಲವನ್ನು ಮಾಡುವಾಗ ಎಲ್ಲ ಲೆಕ್ಕಾಚಾರದ ಅವಶ್ಯಕತೆ ಬಹಳ ಮುಖ್ಯವಾಗತ್ತೆ.